ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಈಗ ನೀವು ನೋಡ್ತಾ ಇರೋದು ಕುಂಭಮೇಳದ ಒಂದು ಮನ ನಯನ ಮನೋಹರವಾದ ದೃಶ್ಯ. ಈ ದೃಶ್ಯವನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಿ. ನೋಡಿ, ಇದು ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿ. ಅಲ್ಲಿ ನೀವು ನೋಡ್ತಾ ಇರೋದು ಸಂಗಮ, ಅದು ಗಂಗಾ ಯಮುನಾ ಸರಸ್ವತಿ ನದಿಗಳ ಸಂಗಮ ಅದು. ಇಲ್ಲಿ ಈಗ ಮಹಾಕುಂಭಮೇಳ ನಡೀತಾ ಇದೆ ನೋಡಿ. ಪ್ರತಿ ವರ್ಷ ನಡೆಯೋದು ಕುಂಭಮೇಳ, ಆರು ವರ್ಷಕ್ಕೆ ಒಂದ್ಸಲಿ ನಡೆಯೋದು ಅರ್ಧ ಕುಂಭ, ಮತ್ತು ಹನ್ನೆರಡು ವರ್ಷಕ್ಕೆ ನಡೆಯುವಂಥದ್ದು ಪೂರ್ಣ ಕುಂಭ. ಆದ್ರೆ ನೂರ ನಲವತ್ನಾಲ್ಕು ವರ್ಷಗಳ ನಂತರ ನಡೀತಾ ಇರೋದು ಇದು ಮಹಾಕುಂಭಮೇಳ. ಮಹಾಕುಂಭಮೇಳದ ವಿಹಂಗಮವಾದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ದೂರದಲ್ಲಿ ನೋಡ್ತಾ ಇರಿ, ಬೇರೆ ಬೇರೆ ಘಟ್ಟಗಳು ಕಾಣ್ತಾ ಇದೆ. ಅಲ್ಲಿಂದ ಜನಗಳು ಲಕ್ಷ ಲಕ್ಷ ಜನಗಳಲ್ಲಿ ಬಂದು ನಿಂತಿದ್ದಾರೆ. ಸುಮಾರು ಈಗಾಗಲೇ ಇಪ್ಪತ್ತೆರಡು ಕೋಟಿ ಜನ ಈಗಾಗಲೇ ಇಲ್ಲಿ ಸಂಗಮದಲ್ಲಿ ಸ್ನಾನ ಮಾಡಿದ್ದಾರೆ, ಪುಣ್ಯ ಸ್ನಾನ ಮಾಡಿದ್ದಾರೆ. ಈಗ ಮತ್ತಷ್ಟು ಅದು ಹೆಚ್ಚಾಗುವಂತ ಸಾಧ್ಯತೆ ಇದೆ. ನಾಳೆ ಒಂದು ಇಲ್ಲಿ ಶಾಹಿ ಸ್ನಾನ ಇದೆ. ಆ ಶಾಹಿ ಸ್ನಾನದಲ್ಲಿ ಮಿಂದು ಪುನೀತರಾಗಬೇಕು ಅಂತ ಹೇಳಿ ಇಲ್ಲಿ ಜನ ಬಂದಿದ್ದಾರೆ. ನೋಡಿ, ನಾವೀಗ ನಿಂತಿರೋದು ಅರೈಲ್ ಘಾಟ್ ಅಂತ ಹೇಳಿ. ಅರೈಲ್ ಘಾಟ್ ನಲ್ಲಿ ನಿಂತ್ಕೊಂಡ್ರೆ ಸಂಗಮದ ಆಪೋಸಿಟ್ ಸೈಡ್ ಇದು. ಸಂಗಮದ ಅಪರೂಪದ ದೃಶ್ಯಗಳನ್ನ ಸೆರೆ ಹಿಡಿಬೇಕು ಅಂತ ಹೇಳಿ ನಾವು ಈಗ ಇದರ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ನಿಂತಿದ್ದೀವಿ. ಈಗ ಮತ್ತೆ ಬೋಟ್ ನಲ್ಲಿ ನಾವು ಆ ಕಡೆ ಹೋಗ್ತೀವಿ. ಅಲ್ಲಿ ಸಂಗಮದ ದೃಶ್ಯಗಳನ್ನು ಕೂಡ ನಾನು ನಿಮ್ಗೆ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಈ ಅರೈಲ್ ಘಾಟ್ ನಲ್ಲಿ ಸಾಕಷ್ಟು ಬೋಟ್ಗಳಿದೆ. ನೀವು ಆ ಕಡೆ ನೋಡಿದ್ರೆ ನೋಡಿ ಎಷ್ಟು ಬೋಟ್ಸ್ಗಳು ಹೋಗ್ತಾ ಇದೆ. ಅಲ್ಲಿಂದ ಸಂಗಮಕ್ಕೆ ಹೋಗುತ್ತೆ ಬೋಟ್ಸ್ಗಳು, ಮತ್ತೆ ಇಲ್ಲಿಗೆ ಬರುತ್ತೆ. ಒಂದು ಬೋಟ್ ಸರ್ವಿಸ್ ಇದೆ. ಆ ಬೋಟ್ ಸರ್ವಿಸ್ ಪಾಯಿಂಟ್ ಅನ್ನ ನೀವು ಈಗ ನೋಡ್ತಾ ಇದ್ದೀರಾ. ಅಲ್ಲಿಂದ ಬೋಟ್ಗಳು ಸಂಗಮದ ಕಡೆಗೆ ಹೋಗುತ್ತೆ. ಈಗಾಗಲೇ ನಿನ್ನೆ ವಿ ಐ ಪಿ ಎಂಟ್ರಿ ಇತ್ತು ಅಂತ ಹೇಳಿ ಬೋಟ್ ನ ಬಂದ್ ಮಾಡಿದ್ರು. ಇವತ್ತು ಬೆಳಗ್ಗೆಯಿಂದ ಬೋಟ್ ಸರ್ವಿಸ್ ಅನ್ನ ಕೊಟ್ಟಿದ್ದಾರೆ. ಆ ಬೋಟ್ ನ ತಗೊಂಡು ನೇರವಾಗಿ ನಾವು ಸಂಗಮದ ಹತ್ರ ಹೋಗ್ಬೋದು. ಸಂಗಮ ಅಂತಂದ್ರೆ ಎಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳು ಒಂದುಗೂಡುತ್ತೋ ಆ ಪಾಯಿಂಟ್ ವರ್ಗೂ ನಮ್ಗೆ ಬೋಟ್ ನವರು ಅಲ್ಲಿವರೆಗೂ ಕರ್ಕೊಂಡು ಹೋಗ್ತಾರೆ. ಅನಂತರ ಅಲ್ಲಿಂದ ಮುಂದಕ್ಕೆ ನಾವು ಅಲ್ಲಿ ಇಳಿದು ಅಲ್ಲಿ ಸ್ನಾನ ಮಾಡ್ಬೋದು. ನಾವು ಹೇಳ್ತಾ ಇದ್ರು ತುಂಬಾ ಜನ ಮೀಡಿಯಾಗಳಲ್ಲಿ ಬರ್ತಾ ಇದೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಹೌದು, ಕೋಟಿ ಕೋಟಿ ಜನ ಇಲ್ಲಿದ್ದಾರೆ. ಆದ್ರೂ ಸಹ ಅದ್ಭುತವಾದ ವ್ಯವಸ್ಥೆಯನ್ನ ಇಲ್ಲಿ ಮಾಡಲಾಗಿದೆ. ನೋಡಿ, ಬೋಟ್ ವ್ಯವಸ್ಥೆಗಳು ಕೋಟ್ಯಾಂತರ ಜನರಿಗೆ, ಲಕ್ಷಾಂತರ ಜನರಿಗೆ ಬೋಟ್ ವ್ಯವಸ್ಥೆಗಳಿದೆ. ಅಂದ್ರೆ ಸಾವಿರಾರು ಬೋಟ್ಗಳು ನೀರಿಗಿಳಿದಿದೆ, ಗಂಗಾ ನದಿಗೆ ನೀರಿಗಿಳಿದಿದೆ. ಅಲ್ಲಿಂದ ಬೇರೆ ಬೇರೆ ಜನಗಳನ್ನ ಬೇರೆ ಬೇರೆ ಕಡೆಗೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನಗಳನ್ನು ಮಾಡಲಾಗ್ತಾ ಇದೆ. ಇಲ್ಲೊಂದು ದೊಡ್ಡ ಮಹಾಮೇಳವೇ ನಡೀತಾ ಇದೆ. ಆ ಮಹಾಮೇಳದ ಅತ್ಯಂತ ನಯನ ಮನೋಹರವಾದ ದೃಶ್ಯ ಇದು. ನೋಡಿ, ದೂರದಲ್ಲಿ ಸಾಕಷ್ಟು ಬ್ರಿಡ್ಜ್ಗಳು ನಿಮ್ಗೆ ಕಾಣುತ್ತೆ. ಆ ಬ್ರಿಡ್ಜ್ಗಳ ಮೂಲಕ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನಾವು ಕ್ರಾಸ್ ಮಾಡಬಹುದು. ಇವತ್ತು ಸಂಪೂರ್ಣವಾಗಿ ವಿ ಐ ಪಿ ಮೂವ್ಮೆಂಟ್ಸ್ ಗಳನ್ನ ಸ್ಟಾಪ್ ಮಾಡಲಾಗಿದೆ. ನಾಳೆ ನಿಮ್ಗೆ ಇಲ್ಲಿ ಶಾಹಿ ಸ್ನಾನ ಇರೋದ್ರಿಂದ ವಿ ಐ ಪಿ ಮೂವ್ಮೆಂಟ್ ಗಳನ್ನ ಸ್ಟಾಪ್ ಮಾಡಿದ್ದಾರೆ. ಹಾಗಾಗಿ ಬೇರೆ ಬೇರೆ ಸಾಕಷ್ಟು ಸಾಮಾನ್ಯ ಜನಗಳಿಗೆ, ಭಕ್ತರಿಗೆ, ಯಾತ್ರಿಕರಿಗೆ ಫೆಸಿಲಿಟೀಸ್ ಗಳನ್ನ ಕೊಡಬೇಕು ಅಂತ ಹೇಳಿ ಸಾಕಷ್ಟು ಅರೇಂಜ್ಮೆಂಟ್ಸ್ ಗಳನ್ನ ಯೋಗಿ ಆದಿತ್ಯನಾಥ್ ಸರ್ಕಾರ ಮಾಡ್ಕೊಂಡಿದೆ. ನಿಮಗೆ ಗೊತ್ತು, ಕಳೆದ ವಾರ ಸ್ಟ್ಯಾಂಪೇಡ್ ನಡೆದಾಗ ಸಾಕಷ್ಟು ಜನ ಇಲ್ಲಿ ಸಾವಿಗೀಡಾಗಿದ್ರು. ಸ್ಟ್ಯಾಂಪೇಡ್ ನಂತರ ಯೋಗಿ ಆದಿತ್ಯನಾಥ್ ಸರ್ಕಾರ ಸಾಕಷ್ಟು ಎಚ್ಚರಿಕೆಯನ್ನ ತೆಗೆದುಕೊಂಡಿದೆ, ಸಾಕಷ್ಟು ವಿಶೇಷವಾದ ಭದ್ರತಾ ಕ್ರಮಗಳನ್ನ ಕೈಗೊಂಡಿದೆ. ಹಾಗಾಗಿ ಈ ಪ್ರಯಾಗ್ರಾಜ್ಗೆ ಬರುವಂತ ಮೂಲೆ ಮೂಲೆಗಳಲ್ಲೂ ಹದ್ದಿನ ಕಣ್ಣಿಡಲಾಗಿದೆ. ಮೂಲೆ ಮೂಲೆಗಳಲ್ಲೂ ಟ್ರಾಫಿಕ್ ಅನ್ನ ರೆಗ್ಯುಲೇಟ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನಗಳು ಕಂಜೆಷನ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅಲ್ಲಲ್ಲಿ ಅಲ್ಲಲ್ಲಿ ಪಾಯಿಂಟ್ಸ್ ಗಳಲ್ಲಿ ಚೆಕ್ ಪಾಯಿಂಟ್ಸ್ ಗಳನ್ನ ಇಟ್ಟು ಒಳಗಡೆ ಬರೋರು ಹೊರಗಡೆ ಬರೋರನ್ನ ತಡೀತಾ ಇದ್ದಾರೆ. ಓವರ್ ಆಲ್ ಮ್ಯಾನೇಜ್ಮೆಂಟ್ ಅನ್ನ ಮಾಡಬೇಕು ಅಂತ ಹೇಳಿ ಆ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಇದೇ ಪ್ರಯಾಗ್ರಾಜ್ನಲ್ಲಿ ಮೊಕ್ಕಾಂ ಹೂಡಿದ್ದಾರೆ. ಅವರು ಇವತ್ತು, ನಿನ್ನೆ, ಇವತ್ತು ಕಳೆದ ಒಂದು ವಾರದಿಂದ ನಿರಂತರವಾಗಿ ಇಲ್ಲಿ ಮೊಕ್ಕಾಂ ಹೂಡಿದ್ದಾರೆ. ಪ್ರತಿಯೊಂದು ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಗಳನ್ನ ನೋಡ್ತಾ ಇದ್ದಾರೆ. ಜೊತೆಗೆ ಕಳೆದ ಬಾರಿ ಕುಂಭಮೇಳದಲ್ಲಿ ಬಂದಂತಹ ಮೂರು ಜನ ಫೈನೆಸ್ಟ್ ಆಫೀಸರ್ಸ್ಗಳು ಹೇಗೆ ಕಳೆದ ಕುಂಭಮೇಳವನ್ನ ಮ್ಯಾನೇಜ್ ಮಾಡಿದ್ರು, ಅವರನ್ನ ಇಲ್ಲಿಗೆ ಕರೆಸ್ಕೊಳ್ಳಲಾಗಿದೆ. ಕುಂಭಮೇಳದ ಹೊರಗಡೆ ಖಾಸಗಿ ಬಸ್ಗಳನ್ನ ಅಲ್ಲಲ್ಲಿ ನಿಲ್ಲಿಸಲಾಗಿದೆ. ಹಾಗಾಗಿ ಪಬ್ಲಿಕ್ ಸರ್ವಿಸಸ್ ಗಳನ್ನ ಯೂಸ್ ಮಾಡಿಕೊಂಡು ಇಲ್ಲಿಗೆ ಬಂದು ಯಾತ್ರಿಕರನ್ನ ಕರ್ಕೊಂಡು ಬಿಡುವಂತ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜೊತೆಗೆ ನಾಳೆ ಪುಣ್ಯ ಸ್ನಾನವನ್ನ ಲಕ್ಷಾಂತರ ಸಾಧುಗಳು ಪುಣ್ಯ ಸ್ನಾನವನ್ನ ಮಾಡಲಿದ್ದಾರೆ. ಹಾಗಾಗಿ ಸಾಧುಗಳಿಗೆ ಅಂತ ಹೇಳಿ ಒಂದು ವಿಶೇಷವಾದ ಸ್ಪೆಷಲ್ ಗ್ರೀನ್ ಕಾರಿಡಾರ್ ಅನ್ನ ಈಗಾಗಲೇ ನಿರ್ಮಾಣ ಮಾಡಿದ್ದಾರೆ. ಕಳೆದ ವಾರ ಕೂಡ ಆ ಗ್ರೀನ್ ಕಾರಿಡಾರ್ ಇತ್ತು, ಆದ್ರೆ ಅಲ್ಲಿ ಒಂದಷ್ಟು ಕಾಂಪ್ರಮೈಸ್ ಆಗಿತ್ತು ಅಂತ ಯೋಗಿ ಆದಿತ್ಯನಾಥ್ ಸರ್ಕಾರಕ್ಕೆ ರಿಪೋರ್ಟ್ಸ್ ಗಳು ಬಂದಿತ್ತು. ಹಾಗಾಗಿ ಈ ಬಾರಿ ಸಂಪೂರ್ಣವಾಗಿ ಯಾರೂ ಹೋಗಬಾರ್ದು ಆ ತರ ಒಂದು ಗ್ರೀನ್ ಕಾರಿಡಾರ್ ನ ನಿರ್ಮಾಣ ಮಾಡಿ ಅಲ್ಲಿಂದ ನಾಗಾ ಸಾಧುಗಳನ್ನ ನೇರವಾಗಿ ಕರ್ಕೊಂಡು ಹೋಗಿ ಅಲ್ಲಿ ಶಾಹಿ ಸ್ನಾನ ಮಾಡೋದಕ್ಕೆ ಅವಕಾಶವನ್ನ ಯೋಗಿ ಸರ್ಕಾರ ಕಲ್ಪಿಸಿಕೊಟ್ಟಿದೆ. ನಾಳೆ ಬೆಳಗ್ಗೆ ಮೂರು ಗಂಟೆಗೆ, ಬೆಳಗಿನ ಜಾವ ಮೂರು ಗಂಟೆಗೆ ಸರಿಯಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ ಲಕ್ಷ ಸಾಧು ಸಂತರು, ಲಕ್ಷ ಲಕ್ಷ ಯೋಗಿಗಳು ಇಲ್ಲಿ ಭಾಗಿ ಸ್ನಾನವನ್ನ ಮಾಡಲಿದ್ದಾರೆ. ಅದಕ್ಕಾಗಿ ಎಲ್ಲ ಅರೇಂಜ್ಮೆಂಟ್ಸ್ ಗಳನ್ನ ಸರ್ಕಾರ ಮಾಡಿದೆ. ಒಟ್ಟಾರೆ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರಕ್ಕೆ ನಾಳಿನ ಒಂದು ಪುಣ್ಯ ಸ್ನಾನ ಒಂದು ಪ್ರತಿಷ್ಠೆಯಾಗಿ ಮಾರ್ಪಟ್ಟಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕಳೆದ ಬಾರಿ ಆದಂತಹ ಅವಘಡಗಳನ್ನು ನಡಿಬಾರ್ದು ಅಂತ ಹೇಳಿ ಅದ್ಭುತವಾದ ವ್ಯವಸ್ಥೆಯನ್ನ ಯೋಗಿ ಸರ್ಕಾರ ಮಾಡಿದೆ. ಇದು ಕೇವಲ ಸಾಧು ಸಂತರಿಗಷ್ಟೇ ಅಲ್ಲ, ಸಾಮಾನ್ಯ ಜನರಿಗೂ ಕೂಡ ಇಲ್ಲಿ ಅದ್ಭುತವಾದ ವ್ಯವಸ್ಥೆಗಳಿದೆ, ಆರಾಮಾಗಿ ಬರಬಹುದು. ನಿನ್ ಇವತ್ತು ನಾಳೆ ಸ್ವಲ್ಪ ಕಂಜೆಷನ್ ಜಾಸ್ತಿ ಇರುತ್ತೆ, ಆದ್ರೆ ಎಲ್ಲರೂ ಕೂಡ ಇಲ್ಲಿಗೆ ಬಂದು ಪುಣ್ಯ ಸ್ನಾನವನ್ನ ಮಾಡ್ಬೋದು. ಸಾಕಷ್ಟು ಅರೇಂಜ್ಮೆಂಟ್ಸ್ ಗಳಿದೆ ನಿಮ್ಗೆ ಉಳ್ಕೊಳ್ಳೋದಕ್ಕಾಗ್ಲಿ, ಉಚಿತವಾಗಿ ನೂರಾರು ಅಖಾರ್ ನೂರಾರು ಸ್ಥಳಗಳಿದೆ ಉಳ್ಕೊಳ್ಳೋದಕ್ಕೆ ಸಾಕಷ್ಟು. ಆದ್ರೆ ನಿಮ್ಗೆ ರಾಯಲ್ ಟ್ರೀಟ್ಮೆಂಟ್ಗಳು ಸಿಗದೆ ಇರ್ಬೋದು. ಸಾಮಾನ್ಯವಾಗಿ ಬಂದು ಮಲಗಿ ನಮ್ಮ ಸ್ನಾನ ಸಂಧ್ಯಾ ಸ್ನಾನ ಸಂಧ್ಯಾ ವಂದನೆಗಳನ್ನ ಮುಗಿಸ್ಕೊಂಡು ಹೋಗುವಷ್ಟು ವ್ಯವಸ್ಥೆ ಅಂತೂ ಇಲ್ಲಿ ಇದ್ದೇ ಇದೆ. ಹಾಗಾಗಿ ನೀವು ಯಾರು ಯೋಚನೆ ಮಾಡಬೇಕಾಗಿಲ್ಲ, ಕುಂಭಮೇಳಕ್ಕೆ ಬನ್ನಿ. ಇಲ್ಲಿನ ಅನುಭವಗಳನ್ನ ಅನುಭವಿಸಿದೆಯಲ್ಲ, ಅನುಭವಿಸುವಂತ ಒಂದು ಅದ್ಭುತವಾದ ಅವಕಾಶ ಬಹುಶಃ ನಮ್ಮ ಜೀವಮಾನದಲ್ಲಿ ಮತ್ತೆ ನಮಗೆ ಸಿಗ್ಲಿಕ್ಕಿಲ್ಲ. ನಾನು ಹೇಳಿದಾಗೆ ಇದು ನೂರ ನಲವತ್ನಾಲ್ಕು ವರ್ಷಗಳ ನಂತರ ನಡೀತಾ ಇರುವಂತಹ ಮಹಾಕುಂಭಮೇಳ. ಹಾಗಾಗಿ ಇಲ್ಲಿನ ವಿಶೇಷತೆಗಳು ಅದ್ಭುತವಾಗಿದೆ. ಈಗಾಗಲೇ ಮೂವತ್ತು ಕೋಟಿ ಜನ ಸ್ನಾನ ಮಾಡಿದ್ದಾರೆ. ಒಟ್ಟಾರೆ ಇಪ್ಪತ್ತಾರನೇ ತಾರೀಕಿನವರೆಗೆ ಸುಮಾರು ಐವತ್ತರಿಂದ ಅರವತ್ತು ಕೋಟಿ ಜನ ಸ್ನಾನ ಮಾಡ್ತಾರೆ ಅನ್ನೋ ಒಂದು ನಿರೀಕ್ಷಣೆಯನ್ನ ಇಟ್ಕೊಂಡಾಗಿದೆ. ಹೀಗೆ ನೋಡ್ತಾ ಇದ್ರಲ್ಲ ನೀವು, ಇದು ಅದ್ಭುತವಾದ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮ. ದೂರದಲ್ಲಿ ನೋಡಿ, ಅಲ್ಲಿ ಅಲ್ಲಿ ಆ ಕಂಜೆಷನ್ ಪಾಯಿಂಟ್ ಅಲ್ಲಿದೆ ನೋಡಿ, ದೂರದಲ್ಲಿ ಕಾಣ್ತಾ ಇದೆಯಲ್ಲ. ಲಾಸ್ಟ್ ಟೈಮು ಸ್ಟ್ಯಾಂಪೇಡ್ ಆಯ್ತು, ಆ ಪಾಯಿಂಟ್ ಅದು, ಅದು ಕಂಜೆಷನ್ ಪಾಯಿಂಟ್ ಅದು. ಆ ಪಾಯಿಂಟ್ ಅಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿಗಳು ಒಟ್ಟಿಗೆ ಸೇರ್ತವೆ ಅನ್ನೋಂಥ ನಮ್ದು ನಂಬಿಕೆ ಭಾರತೀಯರಲ್ಲಿದೆ. ನೋಡಿ, ಅಲ್ಲಿ ಈಗ ಹೆಲಿ ರೈಡ್ ಕೂಡ ಇದೆ. ಇಡೀ ಸಂಗಮವನ್ನ ನೀವು ಹೆಲಿಕಾಪ್ಟರ್ ಮೂಲಕ ಅದ್ಭುತವಾದ ದೃಶ್ಯವನ್ನ ಸೆರೆ ಹಿಡಿಬಹುದು. ಹೆಲಿ ರೈಡ್ ಇಲ್ಲಿ ಬಹಳ ಪಾಪ್ಯುಲರ್ ಆಗಿದೆ. ಒಂದು ಬಾರಿ ಇಪ್ಪತ್ತು ನಿಮಿಷದ ತನಕ ಇಡೀ ಹೆಲಿಕಾಪ್ಟರ್ ನಲ್ಲಿ ನೀವು ಓಡಾಡಿ ಬರ್ಬೋದು. ಅಂದ್ರೆ ಇಡೀ ಸಂಗಮದ ಸಂಪೂರ್ಣ ದೃಶ್ಯಗಳು ಹೆಲಿಕಾಪ್ಟರ್ ನಲ್ಲಿ ಕೂತ್ಕೊಂಡಾಗ ನೀವು ಸೆರೆ ಹಿಡಿಬಹುದು. ಅಂತಹ ಅದ್ಭುತವಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ನೋಡಿ, ಆ ಕಂಜೆಷನ್ ಪಾಯಿಂಟ್ ಅದು. ಆ ಪಾಯಿಂಟ್ ನಲ್ಲಿ ಕಳೆದ ಬಾರಿ ಸ್ಟ್ಯಾಂಪೇಡ್ ಏನಾಯ್ತು ಆ ಪಾಯಿಂಟ್ ಅದು. ನಾವು ಈಗ ಅಲ್ಲಿಗೆ ಹೋಗ್ತೀವಿ, ಬೋಟ್ ತಗೊಂಡು ನೇರವಾಗಿ ಅಲ್ಲಿಗೆ ಹೋಗಿ ಅಲ್ಲಿ ಸ್ನಾನ ಮಾಡುವಂತ ಪ್ರಯತ್ನವನ್ನು ಮಾಡ್ತೀವಿ. ಜೊತೆಗೆ ಆ ಪಾಯಿಂಟ್ ಇದೆಯಲ್ಲ, ಅದು ಗಂಗಾ, ಯಮುನಾ, ಸರಸ್ವತಿ ನದಿಗಳು ಫಿಸಿಕಲ್ ಆಗಿ ಸೇರುವಂತ ಪಾಯಿಂಟ್ ಅಲ್ಲ. It is the point of huge energy. ಅಂದ್ರೆ ಅದ್ಭುತವಾದ ಶಕ್ತಿ ಅಲ್ಲಿ ಉದ್ಭವ ಆಗುತ್ತೆ ಅಂತ ಹೇಳಿ ನಮ್ಮ ಪುರಾತನ ಗ್ರಂಥಗಳು ಉಲ್ಲೇಖ ಮಾಡಿದೆ. ಅಂದ್ರೆ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮದ ಸ್ಥಳ ಇದೆಯಲ್ಲ, ಆ ಪಾಯಿಂಟ್ ಇದೆಯಲ್ಲ, ಅದು ಜಗತ್ತಿನ ಶಕ್ತಿ ಕೇಂದ್ರ ಅಂತ ಹೇಳಿ ನಮ್ಮ ಆ ಎಲ್ಲ ಪುರಾತನ ಗ್ರಂಥಗಳು ಹೇಳ್ತವೆ. ಇಡೀ ಜಗತ್ತಿನ ಶಕ್ತಿ ಕೇಂದ್ರ ಅಡಗಿರೋದು ಒಂದು, ಅದೇ ಸೆಂಟರ್ ಆಫ್ ಗ್ರಾವಿಟಿ ಅಂತ ಹೇಳ್ತೀವಲ್ಲ, ಹಾಗೆ ಸನಾತನ ಧರ್ಮದ ಒಂದು ಕೇಂದ್ರ ಬಿಂದು ಅದು ಅಂತ ಹೇಳಿ ನಮ್ಮ ಪುರಾಣಗಳು ಹೇಳ್ತವೆ. ಅಂತಹ ಒಂದು ಕೇಂದ್ರ ಬಿಂದುವಿನಲ್ಲಿ ಎಲ್ಲರೂ ಅಲ್ಲೇ ಹೋಗಿ ಸ್ನಾನ ಮಾಡಬೇಕು ಅಂತ ಹೇಳಿ ಹೋಗಿದ್ರಿಂದ ಕಂಜೆಷನ್ಸ್ ಗಳು ಆಯ್ತು. ಹಾಗಾಗಿ ಅಲ್ಲಿ ಒಂದು ಅದ್ಭುತವಾದ ಶಕ್ತಿ ಅಲ್ಲಿ ಉದ್ಭವ ಆಗುತ್ತೆ ಅಂತ ಹೇಳ್ತಾರೆ. ವಿಶೇಷವಾಗಿ ಶಾಹಿ ಸ್ನಾನದ ದಿನ ಅಗೋಚರವಾದ ಶಕ್ತಿಗಳು ಎಲ್ಲೋ ದೂರ ದೂರದಿಂದ ನಮ್ಮ ನಮ್ಮ ಊಹೆಗೂ ನಿಲುಕದ ಲೋಕಗಳಿಂದ ಬಂದು ಇಲ್ಲಿಗೆ ಬಂದು ಸ್ನಾನ ಮಾಡ್ತವೆ. ಅಲ್ಲಿ ಅದ್ಭುತವಾದ ಶಕ್ತಿ ಉದ್ಭವ ಆಗುತ್ತೆ ಅಂತ ಹೇಳಿ ಒಂದು ಒಂದು ನಂಬಿಕೆ. ಮತ್ತೊಂದು ನಂಬಿಕೆ ಏನು ಅಂತಂದ್ರೆ, ನಿಮಗೂ ಗೊತ್ತು, ಅಮೃತ ಬಿಂದುವಿನ ಅಮೃತ ಕಳಶದ ಒಂದು ಬಿಂದು ಕೂಡ ಇಲ್ಲಿ ಬಿತ್ತು ಅಂತ ಹೇಳಲಾಗಿದೆ. ಆ ಅಮೃತ ಈ ಪ್ರತಿ ಪುಣ್ಯ ಸ್ನಾನದ ದಿನ ಅದರ ಶಕ್ತಿ ಸಾಮರ್ಥ್ಯ ದ್ವಿಗುಣ ಆಗುತ್ತೆ, ವಿಶೇಷವಾದ ಶಕ್ತಿ ಅದಕ್ಕೆ ಬರುತ್ತೆ. ಹಾಗಾಗಿ ನಾವು ಅಲ್ಲಿ ಪುಣ್ಯ ಸ್ನಾನದ ದಿವಸ ನಾವು ಸ್ನಾನ ಮಾಡಿದ್ರೆ ನಮಗೂ ಕೂಡ ಒಳ್ಳೇದಾಗುತ್ತೆ, ಜನ್ಮ ಜನ್ಮಾಂತರದ ಪಾಪ ಕರ್ಮಗಳು ಹೋಗುತ್ತೆ ಅಂತ ಹೇಳಿ ನಮ್ಮ ನಂಬಿಕೆ ಇದೆ. ಆ ಉದ್ದೇಶದಿಂದ ಇಲ್ಲಿ ಜನ ಬಂದು ಸೇರಿದ್ದಾರೆ. ಇವತ್ತು ಬಹುಶಃ ಇಲ್ಲಿ ಇವತ್ತಿನ ದಿನ, ಇವತ್ತು ನಾಳೆ ಇಲ್ಲಿ ಸುಮಾರು ಮೂರರಿಂದ ನಾಲ್ಕು ಕೋಟಿ ಜನ ಸೇರಬಹುದು ಅಂತ ಹೇಳಿ ಹೇಳ್ತಾ ಹೇಳಲಾಗ್ತಾ ಇದೆ. ಆ ಯೋಗಿ ಆದಿತ್ಯನಾಥ್ ಸರ್ಕಾರ ನಾಲ್ಕು ಐದು ಕೋಟಿ ಅಲ್ಲ, ಹತ್ತು ಕೋಟಿ ಜನ ಬಂದರೂ ಕೂಡ ಅದನ್ನ ಮ್ಯಾನೇಜ್ ಮಾಡಬೇಕು. ಆ ರೀತಿಯ ವ್ಯವಸ್ಥೆಗಳನ್ನ, ಅದ್ಭುತವಾದ ವ್ಯವಸ್ಥೆಗಳನ್ನ ಯೋಗಿ ಆದಿತ್ಯನಾಥ್ ಸರ್ಕಾರ ಇಲ್ಲಿ ಮಾಡಿದೆ. ಹೀಗಾಗಿ ಇದೊಂದು ಅದ್ಭುತವಾದ ನಯನ ಮನೋಹರವಾದ ದೃಶ್ಯ. ನನ್ನ ಪ್ರೀತಿಯ ನನ್ನ ಸಾಮಾಜಿಕ ಜಾಲತಾಣದ ಪರಿವಾರದ ಸದಸ್ಯರಾದ ನಿಮ್ಗಳಿಗೆ ಈ ಒಂದು ದೃಶ್ಯವನ್ನ ತೋರಿಸಬೇಕು ಅಂತ ಹೇಳಿ ನಾನು ಇಲ್ಲಿ ಬಂದಿದ್ದೀನಿ. ಇದಾದ ನಂತರ ನಾವು ಬೋಟ್ ನಿಂದ ನೇರವಾಗಿ ಅಲ್ಲಿ ಸಂಗಮದ ಹತ್ರ ಹೋಗ್ತೀವಿ. ಅಲ್ಲಿನ ತಾಜಾ ದೃಶ್ಯಗಳನ್ನು ಕೂಡ ನಿಮ್ಮ ಮುಂದೆ ಹೇಳ್ತೀನಿ. ಇಷ್ಟು ಹೇಳಿ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.